A1 TV News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
Koratagere ಪಟ್ಟಣದ ಊರ್ಡಿಗೆರೆ ಸರ್ಕಲ್ನಲ್ಲಿ ಕನಕದಾಸ ವೃತ್ತದಲ್ಲಿ ಏರ್ಪಡಿಸಿದ್ದ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ತಾಲೂಕಿನ ಎಲ್ಲ ಪದಾಧಿಕಾರಿಗಳಾದ ಉಪಾಧ್ಯಕ್ಷರಾದ ಮಂಜುನಾಥ್ ಎಚ್ಎಂ, ಕಾರ್ಯಾಧ್ಯಕ್ಷರಾದ ವರದರಾಜು, ಹೊನ್ನೇಶ್, ಶಿವಸ್ವಾಮಿ, ಹರ್ಷ, ನರಸಿಂಹಮೂರ್ತಿ, ಸುರೇಶ್ ಎನ್ಯು ಹಾಗೂ ಸಂಘಟನೆಯ ಎಲ್ಲ ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗಿಯಾಗಿ ಯಶಸ್ವಿ ಮಾಡಿದರು.
ನನ್ನ ಕನ್ನಡ ಜನತೆಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನನ್ನ ಪಾಲಿಗೆ ಇದು ಸುದಿನ ಅನ್ನಿಸ್ತು ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಪಡ್ತೀನಿ. ಇವತ್ತು ಕನ್ನಡ ಹಲವು ಸಂಘಟನೆಗಳಲ್ಲಿ ಆಯ್ಕೆ ಮಾಡಿ ಜೈ ಕರ್ನಾಟಕದಿಂದ ನನಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ತಹಶೀಲ್ದಾರ್ ಮೂಲಕ ಇಂದು ಎಲ್ಲ ಕ್ಷೇತ್ರದಲ್ಲೂ ಪ್ರಶಸ್ತಿ ಪ್ರದಾನವಾಯಿತು. ಅದರಲ್ಲಿ ನನಗೆ ಜೈ ಕರ್ನಾಟಕ ಕನ್ನಡ ಪರ ಹೋರಾಟಗಾರರ ಪರವಾಗಿ ಪ್ರಶಸ್ತಿ ಸಿಕ್ಕಿದೆ. ಮುತ್ತಪ್ಪರೈಯವರ ಆಶೀರ್ವಾದ, ಅವರ ಸಂಘಟನೆ, ಅವರ ಛಲದಿಂದ ನಾವು ಇಲ್ಲಿ ಏನೇನು ಓಡಾಡ್ತಿದ್ವಿ ಅದನ್ನೆಲ್ಲ ಗುರುತಿಸಿ ಇವತ್ತು ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಇದಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡೋ ಹುಮ್ಮಸ್ಸು ಬಂದಿದೆ ನಮಗೆ. ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕ್ಷೇತ್ರವಾದ ಈ ಕ್ಷೇತ್ರದಲ್ಲಿ ನಾನು ಒಬ್ಬ ಕನ್ನಡ ಪ್ರಶಸ್ತಿ ಪಡೆದಿದ್ದು ತುಂಬ ಖುಷಿಯಾಗುತ್ತೆ. ಇದು ಅವ್ರಿಗೆ ಅರ್ಪಿಸ್ತೀನಿ. ಯಾಕೆಂದರೆ ಅವರು ನಮ್ಮ ಪಾಲಿಗೆ ದೇವರಿದ್ದಾಗೆ. ನಮ್ಮ ಕ್ಷೇತ್ರದಲ್ಲಿ ಅವರಂಥ ಸಾಹೇಬರು ನಾವು ಯಾರನ್ನೂ ನೋಡಿಲ್ಲ. ಅವ್ರಿಗೆ ಈ ಗೌರವನ ಅವ್ರಿಗೆ ಸಲ್ಲಿಸ್ತೀನಿ. ಇನ್ನೂ ಒಳ್ಳೆ ಕೆಲಸ ಮುಂದೆ ಮಾಡ್ತೀನಿ.
ರಾಜ್ಯೋತ್ಸವ ಶುಭಾಶಯಗಳು. ಶ್ರೀಮಾನ್ ಶ್ರೀ ಗೋಪಾಲಕೃಷ್ಣ ಅಲಿಯಾಸ್ ಗೋಪಿ ಏರ್ಟೆಲ್ ರವರಿಗೆ ಈ ದಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತಾಲೂಕು ವತಿಯಿಂದ ನೀಡಿದ್ದಾರೆ. ಅವರು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರಾಗಿದ್ದಾರೆ ಮತ್ತು ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾಗಿದ್ದಾರೆ ಮತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕನ್ನಡ ಪರ ಸಂಘಟನೆಯ ವತಿಯಿಂದ ಅವರ ಒಂದು ಹೋರಾಟದ ಪ್ರತಿಫಲವಾಗಿ ಕೊರಟಗೆರೆ ತಾಲೂಕು ಘಟಕ ತಹಸೀಲ್ದಾರ್ ಸಮ್ಮುಖದಲ್ಲಿ ಈ ದಿನ ಅವ್ರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಆ ಪ್ರಶಸ್ತಿ ಬಂದಂಥ ಕ್ಷಣ ಅವರು ಒಂದೆರಡು ಮಾತಾಡಬೇಕು ಅಂತೇಳಿ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
A1 TV News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.